ರಾತ್ರಿ ಎಡಬಿಡದೆ
ಉಗಾದಿ ಒಳಗ ರೈತರಿಗೆ ಹೆಂಗ ಸೂಕ್ ಇರ್ತಾರಲ್ಲ,
ಆ ರೀತಿ
ಹಾಡುವಂತ ಕಲಾವಂತರಿಗೆ ಒಂದು ಸೂಕಿದ್ದಂಗ.
ಆಗ್ಯದಲ್ರಿಪ್ಪ.
ಅದಕ್ಕ
ಏನ್ ಕೇಳ್ಬೇಕಂದ್ರಿ?
ಹಗಲು ರಾತ್ರಿ ಎನ್ನದೇ ಎಡಬಿಡದೆ
ಕಾರ್ಯಕ್ರಮಗಳ ಮಾಡ್ಕೊತ ಬಂದ ತಳೆವಾಡ ಗ್ರಾಮಕ್ಕೆ ಆಗಮಿಸಿದ್ದಾಗ್ಯದ ಪುಣ್ಯಾತ್ಮರೇ.
ತಳೆವಾಡ ಗ್ರಾಮಕ್ಕೆ ಆಗಮಿಸಿದಾಗದ.
ಹೌದು.
ಅದಕ್ಕೆ ಈ ತಾಯಿ ತಂದೆಗಳಲ್ಲಿ ಇಷ್ಟೇ ವಿನಂತಿ ಅದ,
ಏನ್ ಕೇಳ್ಬೇಕಂದ್ರಿಪ್ಪ?
ಹಾಡುವಂತ ಹಾಡಿನೊಳಗಾಗಲಿ, ಮಾತಾಡುವಂತ ಮಾತಿನೊಳಗಾಗಲಿ
ಬಾರ್ಸಾಡುವಂತ ವಾದ್ಯ ವೃಂದದೊಳಗಾಗಲಿ
ಲೋಪದೋಷಗಳಾದ್ರ
ಏನ್ ಮಾಡ್ಬೇಕ್ರಿಪ್ಪ?
ತಳೆವಾಡ ಗ್ರಾಮದಲ್ಲಿ ಕೂಡಿರ್ತಕ್ಕಂಥ
ಕೂಡಿದಂತ
ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಜ್ಞಾನ ಪಂಡಿತರು, ಜಟ ಮಾಡುವವರು,
ನೆರೆ ಹಳ್ಳಿಗಳಿಂದ ಡೊಳ್ಳಿನ ಪದ್ಯವನ್ನ ಕೇಳಲಿಕ್ಕೆ ಬಂದಿರತಕ್ಕಂತ ಎಲ್ಲಾ ಧರ್ಮದ ಎಲ್ಲ ಹಿರಿಯರು ಹಾಗೂ ಯೂಟ್ಯೂಬ್ದವರು
ಎಲ್ಲ ಧರ್ಮದ ಎಲ್ಲ ಹಿರಿಯರು ನಮ್ಮಲ್ಲಿ ಹಾಗೂ ಸಹಕಲಾವಿದರಲ್ಲಿ ಆಗಿರ್ತಕ್ಕಂಥ ಲೋಪದೋಷಗಳ ಬದಿಗೊತ್ತಿ ಸಂಜೆ ಆರು ಗಂಟೆ ಆಗುವವರೆಗೆ
ಹಾಗೂ ಬದಿಗೆ ಸರಿಸಿಟ್ಟು ಸತ್ಯಸಿದ್ಧರ ಶಿವನಾಮ ಸೇವೆಯನ್ನ
ನೀವೆಲ್ಲ ತಾಯಿ ತಂದೆ ಭಕ್ತಿಯಿಂದ ಕೂತು ಕೇಳಿ ತಿಳ್ಕೊಂಡ ಮತ್ತೊಮ್ಮೆ ದೈವಕ್ಕೆ ಕೈ ಮುಗಿದು ಕೇಳ್ತಾ ಇದ್ದೇನೆ.
ಹೌದು ಹೌದು ಹೌದು.
ಅದೇ ಪ್ರಕಾರವಾಗಿ ಈ ಡೊಳ್ಳಿನ ಕಲಾವಿದರನ್ನಾಗಲಿ, ಭಜನಾ ಕಲಾವಿದರನ್ನಾಗಲಿ,
ಏನ್ರಿ ಗುರುಗಳ, ಈ ಕಲಾವಿದರನ್ನ ಜಗತ್ತೇ ತುಂಬಾ ಪರಿಚಯ ಮಾಡುವಂತ ಮಾಧ್ಯಮದವರು,
ಈ ಡೊಳ್ಳಿನ ಕಲಾವಿದರನ್ನ
ಹಳ್ಳಿಯಲ್ಲಿರುವಂತ ಕಲಾವಿದರನ್ನ
ಜಗತ್ತೇ ತುಂಬಾ ಪರಿಚಯ ಮಾಡಿ ಕೊಟ್ಟಿರ್ತಕ್ಕಂಥ ನಮ್ಮ ಯೂಟ್ಯೂಬ್ ಚಾನೆಲ್ನವರಿಗೆ ಕೂಡ
ಯಾರಿಪ್ಪ? ಆ ಮಾಧ್ಯಮದವರಿಗೆ
ನಮ್ಮ ಸಿದ್ದು
ಎನ್ ಎಸ್ ಪ್ರಚಂಡ
ಇಲ್ಲ
ಪ್ರಚಂಡೆ. ಪ್ರಚಂಡ.
ಪ್ರಚಂಡಿ.
ಯಾವ ನಮ್ಮ ಎನ್ ಎಸ್ ಪ್ರಚಂಡಿಯವರ ಯೂಟ್ಯೂಬ್ ಚಾನೆಲ್, ನಮ್ಮ ಸಿದ್ದುನ ಯೂಟ್ಯೂಬ್ ಚಾನೆಲ್,
ಹೌದು.
ಇನ್ನೊಬ್ಬರಾಗಿರ್ತಕ್ಕಂಥ ಅವ್ರ ಎಲ್ಲ ಯೂಟ್ಯೂಬ್ ಚಾನೆಲ್ ಚಾನೆಲ್ದವರಿಗೆ ಕೂಡ ಸಂಕನಾಳ ಸಂಘದ ಪರವಾಗಿ ವಂದನೆಗಳನ್ನ ಸಮರ್ಪಿಸಿ, ಯೂಟ್ಯೂಬ್ದವ್ರು ಬಂದ್ರೆ ಹಾಡೋರಿಗೆ ಕಾಲಾಗ ಹೋಗ್ತಾವ್ರಿ.
ಯಾರಿಪ್ಪ? ಸಮರ್ಪಿಸಿ ಸಮರ್ಪಿಸಿ. ಯಾಕ್ರಿಪ್ಪ?
ಯಾಕಂದ್ರ ಯೂಟ್ಯೂಬ್ದವ್ರು ಇರ್ಲಿಕ್ಕಂದ್ರ ಏನ್ರ ಮಾತಾಡ್ರಿ ನಡೀತಾವ್ರಿ.
ಹಾ, ನಡೀತದ ನಡೀತದ.
ಮಾತಾಡುವಾಗ ಏನಾರ ಹೆಚ್ಚು ಕಮ್ಮಿ ಐತಂದ್ರ
ನಿನ್ನೆ ಎಲ್ಲ ಮೊನ್ನೆ ಹಗಲತ್ತಿದ್ದು ಅಲ್ಲಿ ಮುಧೋಳ ತಾಲೂಕು ಹೊಲಕ್ಕಿ ಅಲ್ಲಿ ಯಾರು ಇದ್ದಿದ್ದಿಲ್ಲ.
ಇಂಗ್ಲೇಶ್ವರದವ್ರಿಗೆ ಸಂಕನಾದವ್ರಿಗೆ ಬಡದಾಟಕ್ಕೆ ಬಂದು ನಿಂತಿತ್ರಿ.
ಎಲ್ಲಿ ಮುಧೋಳ ತಾಲೂಕಿನ ಹೊಲಕ್ಕಿ ಒಳಗ
ಅಲ್ಲಿ ಯಾರೋ ಯೂಟ್ಯೂಬ್ದವ್ರು ಇದ್ದಿಲ್ಲ ಅಂತ ನಮ್ ಇಬ್ರು ಬಾಳೆ ಬಡ ಬಡ ಆಗ್ಯಾರ.
ಮುಚ್ಚತ್ತು ಹೊಳಕ.
ಹಾ, ಇಲ್ಲಿ ತಮ್ಮ ಇದು ದೊಡ್ಡಿಗೆ ಇಬ್ಬರು ಮನೆಗೆ ಮುಂದೆ ಬಡಿಗೆ ಬರ್ತಿದ್ದು ರೀ.
ಹೌದು, ಅಂತ ಸ್ಥಿತಿಗತಿ ಆಗಿ ಹೋಯ್ತಲ್ಲಿ.
ಆದ್ರೆ ಯೂಟ್ಯೂಬ್ ಚಾನೆಲ್ದವರಿಗೆ ನಾನು ವಿನಂತಿ ಅದ, ಮಾತಾಡುವಂತ ಮಾತುಗಳಿಗೆ ಏನಾದ್ರೂ ಲೋಪದೋಷಗಳಾದ್ರ
ಏನ್ರಿ ಗುರುಗಳ, ತಪ್ಪನ್ನುವಂತದನ್ನ ಕಟ್ ಮಾಡಿ ಸರಿ ಅನ್ನುವಂತದನ್ನ
ಈ ಲೋಕದ ಜನರಿಗೆ ನೀವು ತಿಳಿಸ ತಿಳ್ಕೊಂಡ ನಿಮ್ಮೆಲ್ಲರಿಗೆ ವಂದನೆಗಳನ್ನ ಸಮರ್ಪಿಸಿ, ಅದಕ್ಕೆ ಈಗ ಬಹಳ ಮಾತಾಡೋದಿಲ್ಲ.
ಹೌದಾ ಸಮರ್ಪಿಸಿ ಸಮರ್ಪಿಸಿ. ಇಲ್ಲ ಇಲ್ರಿಪ್ಪ.
ಯಾಕಂದ್ರೆ ಅಕ್ಕಲಕೋಟೆ ತಾಲೂಕದಾಗ ಅಕ್ಕಲಕೋಟೆ ತಾಲೂಕದಾಗ ಹಳ್ಳಿ ಹಳ್ಳಿಗೆ
ಹಾ ಹಾ ಕಲಾವಿದರಿರುವಂತ ಕ್ಷೇತ್ರ.
ಯಾಕಂದ್ರ
ಹಾ.
ಹಾ
ಇಲ್ಲಿ ನಮ್ಮ ಶಾವಳ ಗ್ರಾಮದಿಂದ ನಮ್ಮ ಪೂಜಾರಿಯವರು ಬಂದಾರ.
ಬಂದಾರ್ರಿಪ್ಪ.
ಬಹಳ ಮಂದಿ ನಮ್ಮ ಬಸವನ ಸಂಗೊಳ್ಳಿಗೆ ಮಹಾರಾಜರ ಮೇಲಿನೊಳಗ
ಸೇವೆಯನ್ನು ಮಾಡುವಂತ ಕಲಾವಿದರು ಅದಾರ, ಹೌದು.
ಕಲಾವಿದರು ಬಂದಾರ. ಬಹಳ ಅನಭಾವಿಗಳು, ತತ್ವಜ್ಞಾನಿಗಳ
ಸಂತರ ತವರು ಮನಿ, ಶರಣರ ಅನುಭವಿ ಕ್ಷೇತ್ರ ಅಕ್ಕಲಕೋಟ.
ನಮ್ಮ ಬಸವನ ಸಂಗೊಳ್ಳಿಗೆ ಮಹಾರಾಜರು ಇಡೀ ಉತ್ತರ ಕರ್ನಾಟಕದೊಳಗ
ಹಾ ಹಾ ಮಹಾರಾಷ್ಟ್ರದವರಾದ್ರೂ ಕೂಡ
ಮಹಾರಾಷ್ಟ್ರ ರಾಜ್ಯದೊಳಗ ಹುಟ್ಟಿದ್ರು ಕೂಡ ಬಸವನ ಬಾಗೇವಾಡಿ ತಾಲೂಕು ಅಲ್ಲೊಂದು ತಳೆವಾಡ ಆದ್ರಿ ನಮ್ಮ ಬಾಗೇವಾಡಿ ತಾಲೂಕದಾಗ.
ಕರ್ನಾಟಕ ತುಂಬಾ ಅಲ್ಲಿ ಇದು ತಳೆವಾಡ, ಅಲ್ಲಿ ಆ ತಳೆವಾಡ.
ಇದು ಅಕ್ಕಲಕೋಟೆ ತಳೆವಾಡ, ಅದು ಬಾಗೇವಾಡಿ ತಾಲೂಕು ತಳೆವಾಡ.
ಹೌದು.
ಆ ತಳೆವಾಡದಾಗ ಒಂದು ಮಠ, ಮಮೋಕ್ಷರ ಮಠ ಕಟ್ಟಿ ಜಗತ್ತಿನೊಳಗ ದೇವರು ಒಂದೇ ಅನ್ನುವಂತದನ್ನ ಸಾರಿರ್ತಕ್ಕಂಥ ನಮ್ಮ ಬಸವನ ಸಂಗೊಳ್ಳಿಗೆ ಮಹಾರಾಜರ ಪುಣ್ಯಕ್ಷೇತ್ರ.
ಕಟ್ಟಿ ಕಟ್ಟಿ ಆ ಸಂದೇಶವನ್ನ ಹೇಳುತ್ತಾ ಬಂದರು. ಹೌದು
ಅವರಿಗಾರು ಕೂಡ ನಮ್ಮ ಸಂಘದ ಪರವಾಗಿ ವಂದನೆಗಳನ್ನ ಸಮರ್ಪಿಸಿ, ಒಳ್ಳೆಯ ಶ್ರೇಷ್ಠ ಕಲಾವಂತರು, ಅನುಭಾವಿ ಕಲಾವಂತರು
ಹೌದು. ನಮ್ಮ ಜೊತೆಯಲ್ಲಿ ಬಂದಿದ್ದಾರಿಂದ
ನಮ್ಮ ಹಳೂರು ಸತ್ತಪ್ಪಣ್ಣವ್ರ ಮೇಳಂದ್ರ ಒಂದು ಅನುಭಾವಿ ಕಲಾವಂತರ.
ಹಾ ಹಾ ಹಿರಿ ಮೇಳ. ಹೌದಾ?
ಹಿರಿಯ ಕಿರಿ ಏನಿಲ್ಲ, ನಾವಿಬ್ರು ಅಲ್ಲಿ ಹಾಡ ಕಲಿತೇವಿ.
ಯಾಕ್ರಿಪ್ಪ?
ಇನ್ನ ಆರು ವರ್ಷ ಆರು ತಿಂಗಳು ಅನ್ಕಿಂತ ಅವನು ಸಣ್ಣವನು ಇದಾನೆ, ದೊಡ್ಡವೇ ಏನಿಲ್ಲ.
ಹೌದು ಹೌದು ಹೌದು.
ಇಲ್ಲಿ ಏನು ಬೇಕಾಗೈತಿ?
ಏನ್ರಿಪ್ಪ?
ಇಲ್ಲಿ ಎಲ್ಲಾ ತಾಯಿ ತಂದೆಗಳು ಒಮ್ಮೆ ಊಟ ಮಾಡಿದ್ದನ್ನು ಹೊಳ್ಳಿ ಉಣ್ಬೇಕಾದ್ರ,
ಹಾ ಹಾ ಬ್ಯಾಸರಿಕೆ ಆಗ್ತದಲ್ರಿಪ್ಪ,
ಒಮ್ಮೆ ನೋಡಿದ್ದನ್ನು ಹೊಳ್ಳಿ ನೋಡ್ಬೇಕಾದ್ರ,
ಅದು ಕೂಡ ಬೇಜಾರಾಗ್ತದೆ.
ಆರು ಕೂಡ ನೀವೆಲ್ಲಾ ತಾಯಿ ತಂದೆಗಳು ಒಮ್ಮೆ ಈ ಊರಿಗಿನ ಬಂದಿರ್ಬೇಕೀಗ ಒಮ್ಮೆ.
ಹಾ ಹಾ ಬಂದ್ ಸೇವಾ ಮಾಡಿರ್ಲಿಪ್ಪ,
ಬಹುಶಃ ಇಂಗ್ಲೇಶ್ವರ ಸಿದ್ದಪ್ಪಣ್ಣ ಜೋಡಿ ಯಾರ ಜೋಡಿ ಏನೋ ಬಂದಂಗ ಅನ್ಸೇ ನನಗ.
ಕಾರ್ಯಕ್ರಮ ಕೊಟ್ಟಿರ್ಲಿ ಒಮ್ಮೆ.
ಹಾ, ಒಮ್ಮೆ ಇಂಗ್ಲೇಶ್ವರ ಜೋಡಿ ಬಂದಂಗ ಆಗ್ಯದ.
ಹೌದು.
ಆಗ ಹೇಳಿಗೆ ನಾವು ಬರನ್ರಿ ಯಾರ ಡೋಳಿ ಮ್ಯಾಗಿಟ್ಟು ಬರಿಬೇಕ್ರಿ ಮಾಸ್ತರ್ ನೀವು ಅಂದ್ರು.
ಏನತ್ರಿ? ಹೌದು
ಡೋಳಿ ಮ್ಯಾಗಿಟ್ಟು ಬರೆಯವ ಅಗಸ್ಬಾಳ ಗುರ್ಲಿಂಗವ ನಮ್ಮ ಶಿಶಿಮಗವ.
ಹೌದು. ಇರ್ಲಿ.
ನಾವ್ ಇಂಗ್ಲೇಶ್ವರದವ್ರಾಗ್ಲಿ, ನಮ್ಮ ಉಮದಿಯವರಾಗ್ಲಿ, ನಾವಾಗ್ಲಿ,
ಸಾಕಷ್ಟು ಮೇಲ್ಗಳು ತೆಳಗ ಡೊಳ್ಳಿಟ್ಟು ಬಾರಿಸಿ ಹಾಡುವಂತ
ಬಸವನ ಸಂಗೊಳ್ಳಿಗೆ ಮಹಾರಾಜರಾಗ್ಲಿ, ಲಮಾನಟ್ಟಿ ಅವರಾಗ್ಲಿ, ಕಾರ್ಕಲ್ದವರಾಗ್ಲಿ,
ಮಂದ್ರೂಪ್ ಮುತ್ಯಾರು.
ಅವರೆಲ್ಲ ಡೋಳಿ ಮ್ಯಾಗಿಟ್ಟು ಬಡಿತಾರ.
ಹೌದು.
ನಾವೆಲ್ಲ ನಮ್ಮ ಗುರುಗಳವ್ರ ಮ್ಯಾಗೆ ಇರ್ಲಿ, ನಾ ಇವತ್ತು ತಳಗೆ ಇರ್ಲಿ ತಿಳ್ಕೊಂಡ ನಾವು ಡೋಳು ತಳಗೆ ಇಟ್ಟು ಬಡ್ಕೋತ ಬಂದೇವಿ.
ಹಾ
ನಾವ್ ಇದ್ದಿದ್ದು ಬಿಡಂಗಿಲ್ಲ, ಇಲ್ಲಾರ್ದು ಮಾಡಂಗಿಲ್ಲ
ಹೌದು, ಏನ್ ತಪ್ಪಿಲ್ಲ.
ಅನ್ನುವಂತ ಮಾತನ್ನ ಹೇಳಿ ನೀವು ಬಹಳ ಮಾತಾಡೋದು ಬೇಡ.
ಹೇ ಹೇ ಬ್ಯಾಡ್ರಿ ಬ್ಯಾಡ್ರಿಪ್ಪ.
ಯಾಕಂದ್ರೆ ಹಳ್ಳೂರು ಕಲಾವಿದ್ರು ಬೆಳಗಾವಿ ಜಿಲ್ಲಾದಿಂದ
ದೂರಲಿಂದ ಈ ನಮ್ಮ ನಾಡಿಗೆ ಬಂದಾರಂದ್ರ, ಅಕ್ಕಲಕೋಟೆ ತಾಲೂಕಿಗೆ ಬಂದಾರಂದ್ರ.
ಅಕ್ಕಲಕೋಟೆ ತಾಲೂಕಿಗೆ ಬಂದಾರ.
ಹಾ
ನನ್ನ ಜೋಡಿ ಹಾಡಕತ್ತಿ ಅವ್ರ ಒಂದು ಇಪ್ಪತ್ತು ವರ್ಷ ಆಯ್ತ.
ಆಯ್ತ್ರಲ್ಲಪ್ಪ.
ಆರ ಕರೆ ಇದೇ ಊರಾಗ ನನಗಿಂತ ಹಿಂದೆ ಬಂದಿದ್ದ ಇದೇ ಫಸ್ಟೇ ಸರಿ ಅಂತ ನನಗನ್ಸಾಕತ್ತಿದವರು.
ಹೌದ್ ಹೌದಲ್ರಿಪ್ಪ.
ಯಾವ ಊರಿಗೆ ಹೋದ್ರು ಒಂಬತ್ತು ಒಂಬತ್ತುವರೆ ಗಂಟೆಗೆ ಹಜಾರಿನ ಮೇಳದ.
ಹೌದ್ ಹೌದ್ ಟೈಮ್
ಏನೋ ಅನಿವಾರ್ಯ ಕಾರಣದಿಂದ ಆಗ್ಯದ.
ಹೌದು.
ಇದು ಒಂದು ಸರಿಯಾದ ನನಗೆ ಚಾನ್ಸ್ ಸಿಗ್ತದ ಮುಂದೆ ಹಾಡಕತ್ ನನಗೆ ಆನಂದ ಆಗ್ಯದ್ರಿ.
ಹಾ, ಸತ್ಯ ಇದು.
ಅದಕ್ಕೆ ಬಹಳ ಮಾತಾಡೋದು ಬೇಡ, ಒಂದು ವಿಷಯನ ಪ್ರತಿಪಾದನೆ ಮಾಡ್ತೀನಿ.
ಆಹಾ, ಯಾವ ವಿಷಯ ರೀಪ?
ನೀವೆಲ್ಲರೂ ಪ್ರತಿಪಾದನೆ ಮಾಡ್ರಿ ಅಂದ್ರೆ ಮಾಡ್ದೈತಿ, ಇಲ್ಲ ಸುಮ್ಮ ಹಾಡ್ಕೊತ ಹೋಗ್ರಿ ಅಂದ್ರೆ ಪಾಡಿ ಅವರಿಗೆ ಕೊಟ್ಟು ಬಿಡ್ತೀನಿ ನಾನು.
ಹೌದು, ಅವ್ರಿಗೆ ಪಾಳೆ ಕೊಡದ ಸುದ್ದ ನಮ್ಮ.
ಸಭಾ ಪಂಡಿತರ ಸಭೆಯ ಪ್ರಾರ್ಥನೆ. ಈಗ ಯಾಕಪ್ಪ ಅಂದ್ರೆ ಇದು ನಮ್ಮ ಊರಪ್ಪ ಅಂದ್ರೆ ಇದು ಹಾಲು ಮತ್ತದ ಧರ್ಮದ, ಇದು ಹಾಲು ಮತ್ತು ಧರ್ಮದ ಊರದ. ಅದಕ್ಕೆ ದಯವಿಟ್ಟು ಅಮೋಘ ಸಿದ್ಧ ಏನು ಪಾವಾಡ ಮಾಡ್ದ, ಏನೇನು ಕೀರ್ತಿ ಮಾಡ್ದ ನೀವು ಮಾಡಬೇಕು. ಮಾಳಿಂಗರಾಯ ಬೀರದೇವರು ಏನೇನು ಪಾವಾಡ ಮಾಡಿದ್ರು, ಇವು ಎರಡು ಹಾಲು ಮತ್ತದ ವಿಷಯ ಅವ್ರು ನಿಮಗೆ ಕೇಳಬೇಕು, ನೀವು ಅವ್ರಿಗೆ ಕೇಳಬೇಕು. ಇದು ವಿಷಯ ನಡಿಬೇಕು. ಮತ್ತೊಂದು ಏನಪ್ಪ ಅಂದ್ರೆ ಹದಿನೆಂಟು ಪುರಾಣದೊಳಗೆ ಅದೊಂದು ಪ್ರಶ್ನೆ ನಡಿಬೇಕು. ಮತ್ತು ಭಾಳಷ್ಟು ಜಾಸ್ತಿ ಮಾತಾಡಬಾರ್ದು, ಹಾಡಿಕೆ ಮಾಡಿರಿ, ಭಾಳಷ್ಟು ಮಾತು ಮಾಡ್ರಿ, ಮಾತಾಡೋದು ಕಮ್ಮಿ ಮಾಡಿರಿ, ಪ್ರಶ್ನೆಗಳ್ದಾಗನು ಕರೆಕ್ಟ್ ಇರಬೇಕು. ಅಷ್ಟೇ ಭಾಳಷ್ಟು ಟೈಮ್ ತಗೋಬಾರ್ದು ಅಂದು ಸಂಕ್ರಮಣ ಮಾಸ್ತರಿಗೆ ಮತ್ತು ನಮ್ಮ ಹಳೂರು ಸತ್ಯಪ್ಪನಿಗೆ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಹಲೋ, ಇಲ್ಲಿಯ ಶಿವಸಿದ್ದೇಶ್ವರ ಪೂಜಾರಾದಂಥವರು ಎಲವಿಲ್ಲದ ನಾಲಿಗೆ ಬಲವಿಲ್ಲದ ಬಡವನಿಗೆ ಒಲಿಗಂಬನಿಲ್ಲದ ಗಗನಕ್ಕೆ ದೇವರಲ್ಲಿ ಕುಲಭೇದ ಇಲ್ಲಂದು ಸರ್ವಜ್ಞ. ಅದರಂತೆ ನಮ್ಮೂರ ಶಿವಸಿದ್ದೇಶ್ವರ ಪೂಜಾರಿ ಆದಂಥವರು ಭೂತಾಳಿ ತುಕಾರಾಮ ಪೂಜಾರಿ ಇವರು ಇವರು ಕೂಡ ಈ ಶಂಕರನಾಳ ಮಾಸ್ತರ್ಗ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ.
ಯಾರಿಪ್ಪ?
ಅವರು ಸ್ವೀಕಾರ ಮಾಡ್ಬೇಕಂತ ನಾನು ಬೇಡ್ಕಿರೋದು.
ಭೂತಾಳಿ
ಆಯ್ತು ಆಯ್ತು, ಬಂದು.
ಹೇಳಿ ಹೇಳಿ. ಯಾವ ಶ್ರಾವಣ ಸಿದ್ದೇಶ್ವರನ
ಗದ್ದಿಗೆ ಒಡೆಯರಾಗಿರುವಂತ
ಗದ್ದಿಗೆಯ ಪೂಜಾರಿಗಳಾಗಿರ್ತಕ್ಕಂಥ
ಭೂತಾಳಿ ತುಕಾರಾಮ್ ಪೂಜಾರಿ
ಇವರಾರು ಕೂಡ ಇದೇ ನಮ್ಮ ಒಡ್ಡಿ ಹೊಲದ ಶಿವಸ್ಥಾನ ಸೇರ ಕಂಡು
ಕಂಡು.
ಐವತ್ತೊಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಾರ.
ಹೌದು.
ಅಂಶದ ಮತ್ತೆ ಅವರಿಗೆ ಅಷ್ಟೈಶ್ವರ್ಯ ಶ್ರೀ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೆರು.
ಹಾ ಹಾ, ಮುಗಿಸ್ರಿ ಮಾತಾ, ಪಾಳೆ ಅವನಿಗೆ ಕೊಡ್ರಿ, ಯಾಕಂದ್ರೆ ಲೇಟ್ ಆಗ್ಯದ ಈಗಾಗಲೇ, ಜನ ಗೌಳಿ ಮಾಡಬಾರ್ದು.
ಹೇಳ್ರಿ ಇಲ್ಲಿ, ಯಾಕಂದ್ರ
ಏನ್ರಿಪ್ಪ
ಮಾತು ಜಾಸ್ತಿ ಆಗಿರಬಾರ್ದು.
ವಿಷಯ ನಡೀಲಿ ಹಾಲು ಮತ್ತು ಅನ್ನುವಂತ ಮಾತ ಪೂಜಾರಿಗಳು
ಹಾಡು ಮತ್ತು ಒಳಗ ವಿಷಯಗಳನ್ನ
ಹಾ
ಮಾತಾಡ್ರಿ ಅನ್ನುವಂಥದನ್ನ
ಒಳ್ಳೆ ಸಂದೇಶವನ್ನು ಕೊಟ್ಟಿದ್ದಾರೆ.
ಇನ್ನೊಂದು ಮಾತು ಹೇಳಿದವರು, ಹದಿನೆಂಟು ಪುರಾಣದಾಗ ನಡೀಲಿ, ಹದಿನೆಂಟು ಪುರಾಣ ಗದ್ದಲಕ್ಕೆ ನಾವು ನೀವು ಹಾದೇವಂದ್ರ ಅದು ಯಾವಾಗ ದಂಡಿಗೆ ಹತ್ತಂಗಿಲ್ಲ.
ಏನ್ರಿಪ್ಪ? ಕೆಡ್ತದ. ಯಾಕ್ರಿಪ್ಪ?
ಯಾಕಂದ್ರೆ ಒಂದೊಂದು ಪುರಾಣದಾಗ
ಶಿವಪುರಾಣದಾಗ ಶಿವ ಹೆಚ್ಚ, ಬ್ರಹ್ಮ ಪುರಾಣದಾಗ ಬ್ರಹ್ಮ ಹೆಚ್ಚ, ದೇವಿ ಪುರಾಣದಾಗ ದೇವಿ ಹೆಚ್ಚ.
ಅಂದ್ರೆ ಒಂದೊಂದು ಪುರಾಣದಾಗ ಒಂದೊಂದು ಆಧಾರವಾಗದ.
ಅದ
ಈ ಹಾಲು ಮತ್ತು ಒಳಗಿನ ವಿಷಯಗಳನ್ನು ಚರ್ಚೆ ಮಾಡುದು ಒಂದು ವಿಷಯವನ್ನು ಇರ್ತೀನಿ, ಆ ವಿಷಯನ ನಿಮ್ಮೆಲ್ಲಾ ತಾಯಿ ತಂದೆಯಂಗ ತಿಳಿಯುವಂಗ
ಹಾ ಹೇಳೋದು ಮಾತಾಡೋದು ನಾಲ್ಕು ಮಾತ
ಅನ್ನುವಂತ ಮಾತನ್ನೇ ಹೇಳಿ ಈಗ ಹಾಲು ಮತ್ತು ಒಳಗಿನ ಒಂದು ಪ್ರಶ್ನೆಯನ್ನ
ಹೇಳಿ ಹೇಳಿ. ಏನ್ ಕೇಳ್ಬೇಕಂದ್ರಿಪ್ಪ ಸತ್ಯಪ್ಪ ಮಾಸ್ತರ್ಗ್ರಿ?
ನಮ್ಮ ಹಿರಿಯರ ಹೇಳಿಕೆ ಪ್ರಕಾರವಾಗಿ
ಏನೋ ಸಿದ್ದೋಟಿಗೆ ಬದ್ದಲ್ದಾಗ
ಏನು ಕೇಳೋದೈತೆ ಅಂದ್ರ,
ಏನ್ರಿ ಬಾಳ ಲಕ್ಷಿಟ್ಟು ಕೇಳ್ರಿ ಜನ ಪ್ರಶ್ನೆ. ಆ ಕಡೆ
ಮಾಡ್ಬೇಡ್ರಿ.
ಆ ಕಡೆ ಆ ಕಡೆ
ಯಾಕಂದ್ರ ಎಲ್ಲಾ ಮಂದಿ ಬಹಳ ಕೂಡ್ತೈತೇನ ಇಲ್ಲಿ, ಎಲ್ಲಾ ಅಡಿಕೆ ಕೇಳಬೇಕಂತ ಎಲ್ಲಾ ಮಳಿ ಹತ್ತಿ ಜಾವ ಹತ್ತಿ ಹೊಲಗಳು ಎಲ್ಲಾ ಕಸ ಹತ್ತಿದ್ದ ಹೊಲಗಳು ನಾ ದಾರಿ ನೋಡ್ಕೊಂಡು ಬಂದಿದ್ದೇವಿ.
ಏನ್ರಿ ಏನಾಗ್ಯದ? ಹೌದು,
ಎಲ್ಲಾ ಹೊಲದಾಗ ಕೆಲಸ ನಡೆದಂಗ ಕಾಣ್ತಾವು.
ಏನ್ ನಡೀಲಿರ್ಲಿಪ್ಪ.
ಎಲ್ಲಾ ಜನ ಆ ಕಡೆ ಹೋಗ್ಯದ.
ಹಾ,
ಆದ್ರೂ ಕೂಡ ನೀವೆಲ್ಲಾ ತಾಯಿ ತಂದೆ ನನ್ನಪ್ಪ ಬೀರದೇವರು ಪಾವಳಿಯವರು ಬಂದು ಕುಡೀರಿ.
ಕುಡೀರಿ ಕುಡೀರಿ.
ಅದಕ್ಕೆ ನಮ್ಮ ಹಳ್ಳೂರು ಸತ್ಯಪ್ಪ ಮಾಸ್ತರ್ಗ
ಏನ್ ಕೇಳ್ಬೇಕಂದ್ರಿಪ್ಪ?
ಏನೇ ಕೇಳೋದೈತೆ ಅಂದ್ರ,
ಏನ್ ನಿಮ್ಮ ಪ್ರಶ್ನೆ?
ಈಗ ನೋಡ್ರಿ ವಿಚಾರ ಮಾಡ್ರಿ, ಅಮೋಘ ಸಿದ್ದೇಶ್ವರ ಡೊಳ್ಳಿನ ಹಾರಿಕೆ ಸಂಘ
ಏನ್ರಿ? ಸಂಕನಾಳ ನಮ್ಮದು ಐತ್ರಿ.
ನಮ್ಮದೇ. ನಾವು ಬಸವನ ಸಂಘ ಒಳಗೆ ಇರ್ಲಿ,
ಉಮದ್ಯಾವ್ರ ಇರ್ಲಿ, ಲಮಾನಟ್ಟಿ ಇರ್ಲಿ, ಬಸನಾವ್ದವ್ರ ಇರ್ಲಿ, ಹರ್ನಾವ್ದವ್ರ ಇರ್ಲಿ, ಸಂಕನಾವ್ದವ್ರ ಇರ್ಲಿ, ಕಾರ್ಕಲ್ದವ್ರ ಇರ್ಲಿ, ಕರೆ
ನಾ ಎಷ್ಟೋ ಮಂದಿ ಇರ್ಲಿ ಕರೆ, ಮಳಗಾಲ ಸಿದ್ರ ಸಂಘ ಇರ್ಲಿ, ಮಲಕಾಸಿನ ಸಂಘ ಇರ್ಲಿ, ಕೊಂತೆವಾಯಿ ಡೊಳ್ಳಿನ ಸಂಘ ಇರ್ಲಿ, ಅಮೋಘ ಡೊಳ್ಳಿನ ಸಂಘ ಇರ್ಲಿ,
ಇರ್ಲಿ. ಏನತ್ತದ ನಾಡಿನ ಜನ ನಮಗ
ನಮಗೇನತ್ತಾರೆ ಜಗತ್ತ ಜನ ಅಂದ್ರ
ಅಮೋಘ ಸಿದ್ಧನ ಮಾರ್ಗ ಹಾಡೋರು ಅಂತಂತಾರ ನಮಗ.
ಅಮೋಘ ಸಿದ್ಧನ ಮಾರ್ಗ ಹಾಡೋರುತ್ತಾರೆ ನಮಗ.
ಯಾಕ ತಳಪಾಟಿ ಅಮೋಘ ಸಿದ್ಧ ನಮಗ.
ನಮಗ ತಳಪತಿ ಅಮಸಿದ ಮುತ್ತೇನಿ, ಅಮಸಿದ ಮುತ್ತೆಗ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರಿವಿನ ಮಕ್ಕಳು, ಇಪ್ಪತ್ತೊಂದು ಮಂದಿ ಮಕ್ಕಳು.
ಅದಕ್ಕಾಗಿ ನೂರ ಹಲೋ ಬಂದ್ ಮಾಡ್ಬೇಡ್ರಿ.
ಹಾಲ
ಹಾ ಹಾ ಇರ್ಲಿ.
ಹಿಂಗ
ಬೆಳದೈತೆ ಅಮೋಘ ಸಿದ್ಧ ಮುತ್ತನ ಕುಡಿ.
ಅಮೋಘ ಸಿದ್ಧನೇ ನಮಗ ಬಾಧ್ಯದಾನ
ಅದಕ್ಕಾಗಿ ಜಗತ್ತಿನ ಜನ ಅಮೋಘ ಸಿದ್ಧನ ಮಾರ್ಗ ಹಾಡೋರ ಅಂತಾರ ನಮಗ.
ನಮಗತ್ತಾರ.
ಅತ್ತಾರ.
ನಮ್ಮ ಸಳ್ಳು ಹಳ್ಳೂರು ಮೇಲಿನವರಿಗೆ ವೀರಭದ್ರನ ಡೋಳಿನ ಸಂಗಿರ್ಲಿ, ಬೀರದೇವರ ಡೋಳಿನ ಸಂಗಿರ್ಲಿ,
ಏನತ್ತಾರಿಪ್ಪ? ಕೇದಾರಲಿಂಗನ ಡೋಳಿನ ಸಂಗಿರ್ಲಿ, ಬಾಗೋಡಿ ಸಿದ್ಧನ ಡೋಳಿನ ಸಂಗಿರ್ಲಿ, ನಿಂಗರಾಯ ಮುತ್ತನ ಡೋಳಿನ ಸಂಗಿರ್ಲಿ, ಬೀರ್ದೇವ್ರ ಡೋಳಿನ ಸಂಗಿರ್ಲಿ, ಜಟ್ಟಿಂಗರಾಯ ಡೋಳಿನ ಸಂಗಿರ್ಲಿ.
ಹೌದಿಲ್ರಿ?
ಇರ್ಲಿ.
ನಿಡೋಣಿಯವರಾಗ್ಲಿ, ಬಿತ್ತರಿಗೆ ಅವರಾಗ್ಲಿ, ಸೊನೆಯವರಾಗ್ಲಿ,
ಶಿರಾಡೋಣದವರಾಗಲಿ ಹಳ್ಳೂರವರಾಗಲಿ, ಹಾ,
ಹೌದಿಲ್ರಿ? ಅವ್ರಿಗೆ ಏನಂತ ಕರೀತಾರಂದ್ರ ಮಾಳಿಂಗರಾಯನ ಮಾರ್ಗ ಹಾಡೋರ್ತಾರ
ಮಾಳಿಂಗ್ರ ಅಂತಾರ ಅಂತಾರ ಸತ್ಯ ಇದು ಅಂತಾರ.
ಹೌದಿಲ್ರಿ? ಅವರೆಲ್ಲರಿಗೆ ಮಾಳಿಂಗರಾಯನ ಮಾರ್ಗ ಹಾಡೋರು, ನಮಗೆಲ್ಲ
ಅಮೋಘ ಸಿದ್ಧರ ಮಾರ್ಗ ಹಾಡೋರು ತತ್ತಾರ ಜಗತ್ತದ ಜನ.
ನಂದು ಇಷ್ಟೇ ವಿನಂತಿ ಅದ,
ಬಹಳ ಲಕ್ಷಿಟ್ಟು ಕೇಳ್ರಿ ಪ್ರಶ್ನೆ.
ನಮಗರ ಅಮೋಘ ಸಿದ್ಧ ಭಾಗ್ಯದಾನ
ಅದಕ್ಕಾಗಿ ಅಮೋಘ ಸಿದ್ಧರ ಮಾರ್ಗ ಹಾಡೋರು ಅಂತಾರ ನಮಗ ಅಂತಾರ.
ನಮಗತ್ತಾರ, ನಿಮಗರ ಮಾಳಿಂಗರಾಯ ಭಾಗ್ಯ ಅಲ್ಲ, ಮಾಳಿಂಗರಾಯರ ನಡಬರ್ಕ ಬಂದಾನ.
ಅಲ್ಲ ಅಲ್ಲ, ತಳ ಬಡ್ಡೆದ ಮುದ್ದೈ ಮುದುಗೊಂಡ
ಮುದ್ದಾಯಿ ಮುದ್ದುಗೊಂಡು ತಳ ಪಟ್ಯದಾನ. ಹಾಲ ಮತ್ತಕ್ಕ ಮೂಲ ಗುರು ರೇವಣ ಸಿದ್ಧದ ನಿಮಗೆಲ್ಲ.
ಅದಾನ ಅದಾನ
ಅವರೆಲ್ಲರನ್ನೂ ಬಿಟ್ಟು ನಡಬರ್ಕ ಬಂದಿರ್ತಕ್ಕಂಥ ಮಾಳಿಂಗರಾಯನ ಮಾರ್ಗದವ್ರೇ ನಿಮಗೆ ಯಾಕತ್ತಾರ?
ಬಿಟ್ಟು ಹೌದು, ಇಲ್ಲ ಇಟ್ಟೇ ಪ್ರಶ್ನೆ ನಮ್ಮದು.
ಇಷ್ಟೇ ಪ್ರಶ್ನೆ ಅದ ನಂದು.
ಮಾಳಿಂಗರಾಯ ದುಡ್ದಾನ ಪಡ್ದಾನ, ಮಾಳಿಂಗರಾಯ ದೇವರಲ್ಲ ನಮ್ಮ ವಾದಿಲ್ಲ
ಅವ ಸುಮಾರ ಇವ ಸುಮಾರು ನಂದು ಆಗಿಲ್ಲ.
ಇಲ್ಲ.
ಆ ಮಾಳಿಂಗರಾಯ ದುಡ್ದಾನ ಪಡ್ದಾನ, ಅದಕ್ಕೆ ನನ್ನ ಅಭ್ಯಂತರ ಇಲ್ಲ.
ಆದ್ರ ಮಾಳಿಂಗರಾಯ ತಳ ಬಾಟಿ ಅಲ್ಲ, ಮುದ್ದೈ ಮುದುಗೊಂಡ ತಳ ಬಾಟಿ.
ಮಾಳಿಂಗರಾಯರ ನಡಬರಕ ಬಂದಾನ, ಅವರೆಲ್ಲ ಹಿರಿಯರ ಹೆಸರು ಬಿಟ್ಟು ನಡಬರಕ ಬಂದಿರ್ತಕ್ಕಂಥ ಮಾಳಿಂಗರಾಯನ ಮಾರ್ಗದವ್ರೇ
ಹಾ ಹಾ, ಬಿಟ್ಟು ಬಿಟ್ಟು ನಿಮಗೆ ಯಾಕತ್ತಾರ?
ನಿಮಗೆ ಯಾಕತ್ತಾರ ಅನ್ನುವಂತ ಒಂದು ಪ್ರಶ್ನೆಯನ್ನ
ಜನರಿಗೆ ಮನಮುಟ್ಟಂಗ ಹಳ್ಳ ಸತ್ಯಪ್ಪ ಮಾಸ್ತರ್ ಹೇಳ್ತಾನೆ ಅನ್ನುವಂತ ವಿಚಾರವನ್ನಿಟ್ಟು ಒಂದು ಪ್ರಶ್ನೆ.
ವಿಚಾರವನ್ನಿಟ್ಟುಕೊಂಡ ಎನ್ನ ವಿಷಯ ಏನದಂದ್ರ, ಈ ಜಗತ್ತೊಳಗ ಕೂಡದ ಶ್ರೇಷ್ಠದು ಅಗಲೋದ ಶ್ರೇಷ್ಠದ ಅನ್ನುವಂತ ಒಂದು ವಿಷಯನಿಟ್ಟ ಈಗ ಬಹಳ ಮಾತಾಡಲಾರ್ದೆ ಒಂದು ಐದು ಪದ್ಯವನ್ನ ಹಾಡಿ ನಮ್ಮ ಸತ್ಯಪ್ಪ ಮಾಸ್ತರ ಪಾಳೆ ಹೊಕ್ಕದ.
ಏನ್ರಿಪ್ಪ ವಿಷಯ? ಏನ ಇಟ್ಟಿಟ್ಟು ಪಾಳ್ಯಕ್ಕೆ ವಿರಾಮ. ಹೌದು.
ನೀವೆಲ್ಲಾ ತಾಯಿ ತಂದೆ ಶಾಂತತೆನ ಕಾಪಾಡ್ಬೇಕಂತ ನಾವು ವಿನಂತಿ ಅದ.